ಉತ್ತರ ಕನ್ನಡ ಜಿಲ್ಲೆಯ ಬಹುದೊಡ್ಡ ಬೇಡಿಕೆಯಾಗಿದ್ದ ಕರಾವಳಿ ಉತ್ಸವ ಡಿಸೆಂಬರ್ 22ರಿಂದ ಆರಂಭವಾಗಲಿದೆ ಎಂದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಜಿಲ್ಲೆಯ ಜನರನ್ನ ಆಮಂತ್ರಿಸಿದ್ದಾರೆ. ಕರಾವಳಿ ಉತ್ಸವದ ಕುರಿತು ವಿಡಿಯೋ ತುಣುಕು ಬಿಡುಗಡೆ ಮಾಡಿರುವ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು, ಉತ್ತರ ಕನ್ನಡ ಜಿಲ್ಲೆಯ ಸಂಸ್ಕೃತಿ, ಕಲೆ ಹಾಗೂ ಪ್ರವಾಸೋದ್ಯಮವನ್ನ ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರವು ಕರಾವಳಿ ಉತ್ಸವ ನಡೆಸುತ್ತಿದೆ. ಡಿಸೆಂಬರ್ 22ರಿಂದ 7 ದಿನಗಳ ಕಾಲ ನಡೆಯುವ ಈ ಸಪ್ತಾಹ ಕಾರ್ಯಕ್ರಮಕ್ಕೆ ಸಾಕಷ್ಟು ಕಲಾವಿದರು ಬರಲಿದ್ದಾರೆ. ತಾವು ಆಗಮಿಸಿ ತಮ್ಮ ಕುಟುಂಬವನ್ನು ಕೂಡ ಕರೆತಂದು ಮನರಂಜನೆ ಪಡೆಯಿರಿ ಎಂದು ಉಪಮುಖ್ಯಮಂತ್ರಿಯವರು ಆಹ್ವಾನ ನೀಡಿದ್ದಾರೆ.
ನಮಸ್ಕಾರ. ಕರಾವಳಿ ಉತ್ಸವ ಈ ವರ್ಷ ಪ್ರಾರಂಭ ಆಗ್ತಾ ಇದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೊಂದು ಬಹುದೊಡ್ಡ ಬೇಡಿಕೆ. ನಾವೆಲ್ಲ ಈ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಸರ್ಕಾರ ಹಮ್ಮಿಕೊಂಡಿದೆ. ಈ ಪ್ರದೇಶವನ್ನು ಅತಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಚಿಂತನೆ. ಬಹಳ ವಿಜೃಂಭಣೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಹಿಂದೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಕೂಡ ಈ ಕಡಲ ತೀರದಲ್ಲಿ ಬಂದಿದ್ದನ್ನು ನಿಮಗೆ ನೆನಪು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಉತ್ತರ ಕನ್ನಡ ಜಿಲ್ಲೆ ಬಹಳ ವಿಶಿಷ್ಟವಾದಂಥ, ವಿಭಿನ್ನವಾದಂಥ ಕಲೆ, ಸಂಸ್ಕೃತಿ ಹಾಗೂ ಪ್ರಕೃತಿಯ ಪ್ರವಾಸದ ತಾಣ. ಇದೊಂದು ವಿಭಿನ್ನವಾದಂಥ ಜಿಲ್ಲೆ. ಜಿಲ್ಲೆಯ ಕಲೆ, ಸಂಸ್ಕೃತಿ ಹಾಗೂ ಪ್ರವಾಸಿ ತಾಣಗಳ ದೇಶದ ವಿವಿಧ ರಾಜ್ಯಗಳಿಗೆ ಪರಿಚಯಿಸುವ ವೇದಿಕೆಯನ್ನಾಗಿ ಈ ಕರಾವಳಿ ಉತ್ಸವ ಮತ್ತು ಈ ಸಪ್ತಾಹ ಹಮ್ಮಿಕೊಂಡಿದೆ. ಇದನ್ನು ನಾವು ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಕರಾವಳಿ ಉತ್ಸವ ಯುವ ಕಲಾವಿದರಿಗೆ, ಕ್ರೀಡಾಪಟುಗಳಿಗೆ, ಕನ್ನಡ ಪ್ರೇಮಿಗಳಿಗೆ ಅವಕಾಶದ ಅಲೆಯಾಗಲಿ ಎಂದು ಆಶಿಸುತ್ತೇನೆ. ಕರಾವಳಿಯ ಉತ್ಸವ ಸಪ್ತಾಹ 25ಕ್ಕೆ ನಾಡಿನ ಸಮಸ್ತ ನಾಗರಿಕ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ವಾರ ಈ ಕಾರ್ಯಕ್ರಮ, ಈ ಉತ್ಸವ ಯಶಸ್ವಿ ಆಗಲಿ ಎಂದು ನಾನು ಹಾರೈಸುತ್ತೇನೆ. ನಮಸ್ಕಾರ.
Canara plus news, Karwar.